ನನ್ನ ಚಾನಲಲ್ಲಿ 1000 ಸಬ್ಸ್ಕ್ರೈಬರ್ಸ್ ಆದರೆ ಒಂದು ಸರ್ಪ್ರೈಸ್ ಇರುತ್ತೆ. ಸರ್ಪ್ರೈಸ್ ಏನಿರ್ಬೋದು ಅಂತ ಗೆಸ್ ಮಾಡೋಕ್ಕಿಂತ ಮುಂಚೆ ಫಸ್ಟು 1000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿಸಿ. Hello guys, welcome back to my new vlog. So ಇದು ಬಂದು ಹಿಂದಿನ ವ್ಲಾಗನ್ ಕಂಟಿನ್ಯೂಷನ್ ವ್ಲಾಗು.
ನೋಡ್ತಿದ್ರು ಸ್ವಲ್ಪ ಮುಂದೆ ಇದೆ.
ಸೊ ಈಗ ನಾವು ಟುವರ್ಡ್ಸ್ ವಿಜಯನಗರ್ ಹೊರಟಿದ್ದೀವಿ. ಇದು ಬಂದು ಮೂಡ್ಲುಪಾಳ್ಯ ರೋಡು. ನಿಮಗೆ ಈ ರೋಡಲ್ಲಿ ತುಂಬ ಕರ್ವ್ಸ್ ಸಿಗುತ್ತೆ, ಒಳ್ಳೆ ಕಾರ್ನರಿಂಗ್ ಮಾಡ್ಬೋದು ಅನ್ನೋ ಹೋಪಲ್ಲಿ ಹೋಗ್ತಾ ಇದ್ದೀನಿ. ನೋಡಬೇಕು ಹೆಂಗಿರುತ್ತೆ ಅಂತ. ಗಾಡಿಗಳು ಜಾಸ್ತಿ ಇರೋ ಹಂಗಿದೆ, ನೋಡೋಣ ಬನ್ನಿ.
ಹೋಗ್ತಾ ಇತ್ತು.
ನಾನು ಒಂದಾನೊಂದು ಕಾಲದಲ್ಲಿ ಕಾಲೇಜಿಗೆ ಇದೇ ರೂಟಲ್ಲಿ ಓಡಾಡ್ತಿದ್ದೆ, ಆದರೆ ಬಸ್ಸಲ್ಲಿ ಓಡಾಡ್ತಿದ್ದೆ. ಇನ್ನೊಂದು ಈ ವಿಡಿಯೋಲಿ ಒಂದು ಅನೌನ್ಸ್ಮೆಂಟ್ ಮಾಡಬೇಕಿತ್ತು. ಸೊ ಈ ವಿಡಿಯೋಲಿ ನಾನೊಂದು ಅನೌನ್ಸ್ಮೆಂಟ್ ಮಾಡ್ತಾಯಿದ್ದೀನಿ. ಏನಂದರೆ, ನನ್ನ ಚಾನಲಲ್ಲಿ 1000 ಸಬ್ಸ್ಕ್ರೈಬರ್ಸ್ ಆದರೆ ಒಂದು ಸರ್ಪ್ರೈಸ್ ಇರುತ್ತೆ. ಸೊ ಸರ್ಪ್ರೈಸ್ ಏನಿರ್ಬೋದು ಅಂತ ಗೆಸ್ ಮಾಡೋಕ್ಕಿಂತ ಮುಂಚೆ ಫಸ್ಟು 1000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿಸಿ. ಸೊ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಗಾಡಿಗಳು ಸ್ವಲ್ಪ ಜಾಸ್ತಿನೇ ಇದೆ. ನಿಮಗೆ ಕ್ಯಾಮ್ರಾದಲ್ಲಿ ಅಷ್ಟು ಗೊತ್ತಾಗ್ತಿಲ್ಲ, ನನ್ನ ವಿಷನ್ ದೂರದಲ್ಲಿ ಕಾಣಿಸ್ತಿದೆ. ಈ ಕಾರವರಂತೂ ಸೈಡೇ ಕೊಡ್ತಿಲ್ಲ. ನೋಡೋಣ ಅದೆಷ್ಟೊತ್ತು ಮುಂದೆ ಇರ್ತಾರೆ. ಸಡನ್ ಬ್ರೇಕಿಂಗ್ ಮಾಡೋದು ಜಾಸ್ತಿ. ಸೊ ಜಾಗ ಸಿಕ್ತು, ಬನ್ನಿ ಹೋಗೋಣ. ಓ, ವೆರಿ ಕ್ಲೋಸ್. ಇದು ಬಂದು ಬಸ್ ರೂಟು ಆಗಿರೋದ್ರಿಂದ ಬಸ್ಗಳು ಜಾಸ್ತಿ ಓಡಾಡ್ತಿದೆ. ಇಲ್ಲಿ ನೀವು ಸಂಜೆ ಹೊತ್ತೆಲ್ಲ ಬಂದರೆ ಫುಲ್ಲು ಟ್ರಾಫಿಕ್ ಜಾಮ್ ಆಗಿರುತ್ತೆ. ಈಗ ಸ್ವಲ್ಪ ಖಾಲಿ ಇದೆ. ಅರ್ಲಿ ಮಾರ್ನಿಂಗ್ ಬಂದಿದ್ರೆ ಚೆನ್ನಾಗಿರ್ತಿತ್ತು.
ಸೊ ಈ ವಿಡಿಯೋಲಿ ಇನ್ನೊಂದು ಅನೌನ್ಸ್ಮೆಂಟ್ ಮಾಡಬೇಕಿತ್ತು. ಸೊ ನಿಮಗೆ ಗೊತ್ತಿದ್ದರೆ ನಾನು ಸೈಕ್ಲಿಂಗ್ ವ್ಲಾಗ್ಸೂ ಸಹ ಮಾಡ್ತೀನಿ. ಸೈಕ್ಲಿಂಗ್ ಗ್ರೂಪ್ ರೈಡ್ಸ್ ಹೋಗೋದು ಜಾಸ್ತಿ. ನಿಮ್ಗೆ ಯಾರಾದರೂ ಗ್ರೂಪ್ ರೈಡ್ಸ್ ಇಂಟ್ರೆಸ್ಟ್ ಇದ್ದರೆ ವಿಡಿಯೋಲಿ ಕಮೆಂಟ್ ಮಾಡಿ ಅಥವಾ ನನಗೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಯಾಕಂದರೆ ಎಷ್ಟೊಂದು ಜನಕ್ಕೆ ಸೈಕ್ಲಿಂಗ್ ಇಂಟ್ರೆಸ್ಟ್ ಇರುತ್ತೆ ಮತ್ತು ಗ್ರೂಪ್ ರೈಡ್ಸ್ ಹೋಗ್ಬೇಕಂತ ಆಸೆ ಇರುತ್ತೆ. ಆದರೆ ಅವ್ರಿಗೆ ಗ್ರೂಪ್ಸಿಗೆ ಜಾಯ್ನ್ ಆಗೋದು ಹೆಂಗೆ ಏನು ಅವೆಲ್ಲ ಗೊತ್ತಿರಲ್ಲ. ಸೊ ಅದ್ರ ಬಗ್ಗೆನೇ ಒಂದು ಡೆಡಿಕೇಟೆಡ್ ವಿಡಿಯೋ ಸದ್ಯದಲ್ಲೇ ಬರುತ್ತೆ. ಸೊ ಮೋಟೋ ವ್ಲಾಗಲ್ಲಿ ಸೈಕಲ್ ಬಗ್ಗೆ ಹೇಳ್ತಿದ್ದೀನಿ ಅನ್ಕೊಬೇಡಿ, it's just an update. So ಇವ್ರು ನೋಡ್ಬೋದು, ಮುಂದೆ ಇರೋರು ಮಿರರ್ ಇಲ್ಲ ಏನಿಲ್ಲ, ಹಂಗೆ ಬರ್ತಿದ್ದಾರೆ. ಇವತ್ತು ಒಂದು ಪ್ರಾಪರ್ ಕಾರ್ನರಿಂಗ್ ತಗೊಳಕ್ಕೇ ಆಗಿಲ್ಲ. ಇಲ್ಲಿ ಸಿಕ್ತು ಕಾರ್ನರಿಂಗು ಅಂದ್ಕೊಂಡೆ, ಅಲ್ಲಿಂದ ಆ ತಾತ ಬಂದರು, ಏನು ಮಾಡೋಕ್ಕಾಗಲ್ಲ. Activa versus unicorn. ಅವ್ರು ಆಕ್ಸೆಲ್ರೇಟ್ ಮಾಡಿದ್ರು, ಬಟ್ ಸ್ಟಿಲ್ ಗೊತ್ತಲ್ಲ. ಸೊ ಇದು ಸರ್ಕ್ಯೂಟ್ ಆ್ಯಕ್ಚುಲಿ ಚೆನ್ನಾಗಿದೆ. ಸೊ ಅರ್ಲಿ ಮಾರ್ನಿಂಗ್ ಒಂದು 6 o'clock ಹಂಗೆಲ್ಲ ಬಂದರೆ ಫುಲ್ ಖಾಲಿ ಇರುತ್ತೆ, ಒಳ್ಳೆ ರೈಡ್ ಇರುತ್ತೆ. ನಿಮ್ಮಲ್ಲಿ ಯಾರಾದರೂ ಈ ರೂಟ್ನ ಡೈಲಿ ಕಮ್ಯೂಟಿಗೆ ಯೂಸ್ ಮಾಡಿದರೆ ಕಮೆಂಟ್ ಮಾಡಿ. KSRTC ಇದೆ ಫಸ್ಟ್ ಟೈಮ್ ನೋಡ್ತಿರೋದು ಈ ರೂಟಲ್ಲಿ. ಅಲ್ಲಿ ಇದ್ದಿದ್ದೇ ಶೋಭಾ ಹಾಸ್ಪಿಟಲ್. ರೆಡ್ ಸಿಗ್ನಲ್ ಇದೆ, so let's avoid it. So ನಮ್ಮ ಬೆಂಗಳೂರಲ್ಲೆಲ್ಲ ಸಂಧಿ ರೋಡ್ಗೆ ಜೈ ಅನ್ಬೇಕಷ್ಟೆ. ಈ ಸಿಗ್ನಲಲ್ಲಿ ನಿಲ್ಲೋದ್ರ ಬದಲು ಈ ಥರ ರೋಡ್ಗಳನ್ನ ಹುಡ್ಕೊಬೇಕು, ಅದೇ ಬೆಸ್ಟ್. ಸೊ ನೋಡಿ ಎಷ್ಟು ಈಸಿಯಾಗಿ ಸಿಗ್ನಲ್ ಅವಾಯ್ಡ್ ಮಾಡ್ತೀವಿ. So let's accelerate. Speedometer, RPM meter ನಿಮಗೆ ವೀಡಿಯೋಲಿ ಅಷ್ಟು ಕ್ಲಾರಿಟಿ ಇಲ್ಲ, ಬಟ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು.
ಏನು ಫುಲ್ ರೈಟ್ ಸೈಡಲ್ಲೇ ಹೋಗ್ತಿದ್ದಾನಲ್ಲ ಇವನು ಅಂದ್ಕೊಬೇಡಿ, ಯಾವುದೋ ಗಾಡಿ ಇರಲಿಲ್ಲ ಅದಕ್ಕೆ ಹೋಗ್ತಾ ಇದ್ದೆ. It all comes with experience. ನೀವು ಲೆಫ್ಟಲ್ಲಿ ಲೈನಲ್ಲಿ ಹೋಗ್ತೀನಂದರೆ ನಿಧಾನ ಆಗುತ್ತೆ ತುಂಬ ಹೋಗೋದು. ಸೊ ಜಾಗ ಸಿಕ್ಕಿದಾಗ, ರೋಡ್ ಖಾಲಿ ಸಿಕ್ಕಿದಾಗ ಹೋಗ್ಬಿಡ್ಬೇಕಷ್ಟೆ. So this is Vijayanagar. ಇಲ್ಲಿಂದ ರೈಟ್ ಹೋದರೆ ವಿಜಯನಗರ್ ಮೆಟ್ರೋ. ಇಲ್ಲಿ ಸಿಗ್ನಲ್ ಇದೆಯಲ್ಲ, ಇಲ್ಲಿಂದ right. So sorry, not this, ಇದು ಈ ಸಿಗ್ನಲಿಂದ ರೈಟ್ ಹೋದರೆ ನಿಮಗೆ ವಿಜಯನಗರ್ ಮೆಟ್ರೋಗೆ ಹೋಗುತ್ತೆ. ಸೊ ನಾನು ಆ್ಯಕ್ಚುಲಿ ಇದು ಬ್ಯಾಸ್ಕೆಟ್ಬಾಲ್ ಆಡೋಕ್ಕಂತ ಹೋಗ್ತಿದ್ದೆ, ಹಂಗೆ ರೆಕಾರ್ಡ್ ಮಾಡ್ತಿರೋದು. ನಾನು ನಿಮ್ಗೆ ಗೊತ್ತಿದ್ದರೆ ಅಂಬೇಡ್ಕರ್ ಗ್ರೌಂಡ್ ಅಂತ ಇದೆ ಬಸವೇಶ್ವರ ನಗರಲ್ಲಿ. ಸೊ ಅಲ್ಲಿ ಕಾಲೇಜ್ ಫ್ರೆಂಡ್ಸ್ ಜೊತೆ ಬ್ಯಾಸ್ಕೆಟ್ಬಾಲ್ ಆಡೋಕ್ಕೆ ಹೋಗ್ಬೇಕಿದ್ದಾಗ ಇದನ್ನು ರೆಕಾರ್ಡ್ ಮಾಡಿರೋದು. ಇದು ಒಂದು ಗ್ರೌಂಡ್ ಇದೆ ವಿಜಯನಗರಲ್ಲಿ, ಚೆನ್ನಾಗಿದೆ, ಬಟ್ ನಾನು ಹೋಗಿಲ್ಲ ಅಷ್ಟೇ. ಸೊ ನಿಮಗೆ ಈ ವಿಡಿಯೋ ಎಲ್ಲ ಹೆಂಗನ್ನಿಸ್ತು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗ್ತಿದೆ ಅಂತ ಅಂದ್ಕೊತೀನಿ. ಸೊ ನಿಮಗೆ ಯಾವುದಾದ್ರೂ ಟಾಪಿಕ್ ಬಗ್ಗೆ ಡೀಟೇಲ್ಸ್ ಅಥವಾ ರಿವ್ಯೂ ಆ ಥರ ವಿಡಿಯೋ ಏನಾದರೂ ಬೇಕಂದರೆ ಕಮೆಂಟ್ ಮಾಡಿ. ಸೊ ಮತ್ತೆ ಸಿಗ್ನಲ್ಲು, let's wait. ಇನ್ನೊಂದೇನೆಂದರೆ ಕ್ಯಾಮ್ರಾದಲ್ಲಿ ಆ್ಯಕ್ಚುಲಾಗಿ ಎಷ್ಟು ಡಿಸ್ಟೆನ್ಸ್ ಇರುತ್ತೋ ಅದ್ರಗಿಂತ ಕಮ್ಮಿನೇ ಕಾಣಿಸುತ್ತೆ. ಯಾಕಂದರೆ ನಾನು ಓಡಿಸ್ಬೇಕಿದ್ದಾಗಲೂ ಇವಾಗ ವೀಡಿಯೋ ನೋಡ್ತಿರೋದಕ್ಕೂ ನನಗೆ ಆ ಡಿಫ್ರೆನ್ಸ್ ಗೊತ್ತಾಗ್ತಿಲ್ಲ. ಸೊ ಇದೆಲ್ಲ ಸಂಧಿ ರೋಡು. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋಗೆ ಇಷ್ಟೇ. ಬಟ್ ಇಲ್ಲಿ ನಿಮಗೆ ಕ್ಯಾರವ್ಯಾನ್ ಯೂಟ್ಯೂಬ್ ಚಾನಲ್ಲು ಮತ್ತು ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಆ್ಯಕ್ಟರ್ ಚಂದು ಅಂತ ಒಬ್ರು ಇದ್ದಾರೆ, ನಿಮಗೆ ಗೊತ್ತಿರ್ಬೋದು ಅನ್ಕೊತೀನಿ ಮೋಸ್ಟ್ಲಿ. ಸೊ ಅವ್ರ ಮನೆಯೂ ಸಹ ಇಲ್ಲೇ ಬರೋದು. ಸೊ ತೋರಿಸ್ತಿದ್ದೀನಿ ನಿಮಗೆ ಮನೆ.
ಅವರು ಮುಂಚೆ ಆಡಿ Q7, ಆಮೇಲೆ ಒಂದು ಮಿನಿ ಕೂಪರು, ಆಮೇಲೆ ಅವ್ರದ್ದು ಫೇಮಸ್ ಬಂದು ವೋಲ್ಸ್ ವ್ಯಾಗನ್ ಪೋಲೋ. ಅವ್ರ ಪೋಲೋಗೆ ಅಲಾಯ್ಸ್ ಹೆಂಗೆ ಹಾಕಿದ್ದಾರೆ ಅಂದರೆ, ವೋಲ್ಸ್ ವ್ಯಾಗನ್ ಲೋಗೋದೇನೆ ಅಲಾಯ್ಸ್ ಮಾಡಿದ್ದಾರೆ. ಮತ್ತು ಫುಲ್ ಕಸ್ಟಮೈಸ್ಡ್ ಪೋಲೋ ಇದೆ ವೈಟ್ ಕಲರ್ ಅವ್ರದ್ದು. ಅವ್ರ ಚಾನಲಲ್ಲಿ ನೀವು ನೋಡ್ಬೋದು ಬೇಕಿದ್ರೆ. ಸೊ ನಾನು ಕಾಲೇಜ್ಗೆ ಹೋಗ್ಬೇಕಿದ್ದಾಗ ದಿನ ಅದೇ ರೋಡಲ್ಲಿ ಹೋಗ್ತಿದ್ದೆ. ಆಮೇಲೆ ಆಡಿ Q7ನ ಕೊಟ್ಟು ಮಿನಿ ಕೂಪರ್ ತೊಗೊಂಡ್ರೆ ಅನ್ಸುತ್ತೆ. ಈಗ ಯಾವ್ದಿದೆಯೋ ಗೊತ್ತಿಲ್ಲ. ಸೊ ಅವ್ರ ಮನೆ ಬಂದು ಇಲ್ಲೇ ಇರೋದು, ಈ ರೋಡಲ್ಲೇ. ಈ ರೋಡಲ್ಲಿ ಮಾತ್ರ ಎಷ್ಟೊಂದು ಸೂಪರ್ ಕಾರ್ಸ್. ಈ ರೋಡ್ಸಲ್ಲಿ ಎಷ್ಟೊಂದು ಒಳ್ಳೊಳ್ಳೆ ಕಾರ್ಗಳಿದೆ, ಬೆನ್ಸು, ವೋಲ್ವೋ, ಆಡಿ, ಮಿನಿ ಕೂಪರ್, ಆಮೇಲೆ ಸೂಪರ್ ಬೈಕ್ಸ್ಗಳು ಸಹ ಇದೆ ಈ ಏರಿಯಾದಲ್ಲಿ. ಸೊ ಇದೆ ರೈಟ್ ಸೈಡಲ್ಲಿ ಇದ್ದಿದ್ದೆ ಅವ್ರ ಪಾರ್ಕಿಂಗು, ಲೆಫ್ಟ್ ಸೈಡಲ್ಲಿ ಇದ್ದಿದ್ದು ಅವ್ರ ಮನೆ. ಸೊ ಓಕೆ ಫ್ರೆಂಡ್ಸ್, ಸೊ ನಾನು ಹೋಗ್ಬೇಕಾಗಿರೋ ಗ್ರೌಂಡ್ ಬಂದು ಇದ್ರ ಪ್ಯಾರ್ಲಲಾಗಿ ರೈಟ್ ಸೈಡಲ್ಲಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಸಹ ಶೇರ್ ಮಾಡಿ. Thank you.